ಎಲ್ಲ ಜಾಸ್ತಿ ನಮಸ್ತೆ, ಎಲ್ಲರೂ ಹೆಂಗಿದಾರ? ಚೆನ್ನಾಗೈತೆ ಅನ್ಕೋತೀನಿ ಗೈಸ್. ಈಗ ನಾವು ಹೊಂಟೇವು ಅಂದ್ರೆ ಈಶಾಡಕ್ರಿ. ಇವ್ರ ಏನು ಇವ್ರದ್ದು ಮುಗಿದು ಹೋಗಿತ್ರು.
Hi guys.
ಇವ್ರು ಶ ಕಾ ಮೋತಿ ಖಾಸ್ ಹೋತ್ರಿ ಗಪ್ಪ ಜರ. ನಮ್ಮ ಸುಬಾನ್ ಅಣ್ಣ ರೀ ಇವ್ರು. ಹಾಂ, ಸುಬಾನ್ ಅಣ್ಣ ಎರಡು ಮಾತು ಹೇಳಿ.
ನಾವು ಹೊಂಟಿದ್ರಿ ಬಾವಿಗೆ ರೀ.
ಹಾಂ, ಇವ್ ಭಾಯ.
ಈಸ್ಗಿರಿ.
ಹಾಂ, ಇವ್ ನಮ್ಮ ತೋಶಿಪ್ ಅಣ್ಣ ರೀ.
ಯಾರಿಗ್ರಿ?
ಏ ತೋಶಿ, ಹಾಂ, ಇವ್ ಶಮ
ಇವ್ರೇ ಸೌಂಡ್ ಸಿಸ್ಟಮ್ ಬಾಯ್ಸ್ ರೀ. ಟ್ರ್ಯಾಕ್ಟರ್ ಲವರ್, ಟ್ರ್ಯಾಕ್ಟರ್ ಲವರ್
ಇವ್ ಶಮು ರೀ. ಇವ್ರು ಇವ್ ಟ್ರ್ಯಾಕ್ಟರ್ ಲವರ್ ಅಣ್ಣ.
ತೌಶಿಪ್ ಅನ್ನಾರಿ.
ಅಣ್ಣ,
ಅಣ್ಣ ಯಾವ್ರಣ್ಣ?
ಸೊ ಗೈಸ್, ಇವ್ರು ಸೌಂಡ್ ರಿಪೇರಿ ಮಾಡಕತ್ತಾರ ಮತ್ತು ಸೌಂಡ್ ರಿಪೇರಿ ಆಗವಲ್ರು.
ಇವು ನಮ್ಮ ಎಮ್ಗಳ.
ರಿಪೇರಿ ಆಗ್ತೈತೇನಿಲ್ಲ ಅಣ್ಣ?
ಆಗ್ತಿದೆ ಆಗ್ತಿದೆ
ಹಾಂ,
Congratulation brother.
ಆಗ್ತಿದೆ.
ಆಗ್ತೈತೆ ಹೇಳಿದಾರ್ರಿ, ಆಗ್ತೈತೆ ಅನ್ನೋ ಇಲ್ಲ ಗೊತ್ತಿಲ್ಲ ರೀ. ಇವ್ ನಮ್ಮ ಅಣ್ಣ, ಇವ್ರು ನಮ್ಮ ಸುಬಾನ್.
ಈ ನಮ್ಮ ಟ್ರ್ಯಾಕ್ಟರ್ ಗೇರ, ಟ್ರ್ಯಾಕ್ಟರ್
ಹಾಂ,
ಇವು ನಮ್ಮ ಟ್ರ್ಯಾಕ್ಟರ್ ಗೇರ. ಇದು ಸ್ಟೇರಿಂಗ, ಇದು ಕ್ಲೇಚ, ಇದು ಬ್ರೇಕ.
ಇವ್ ನೆಟ್ಟಿಗೆ ಸೈಕಲ್ ಹೊಡ್ಯಾಕ ಬರಂಗಿಲ್ಲ ರೀ, ಟ್ರ್ಯಾಕ್ಟರ್ ಹೊಡ್ಯಾಕ ಹೋಗಂತ ನೋಡ್ರಿ. ಯಾರು ತೋರ್ಸಿ ಈ ಕಡೆ ಈ ಕಡೆ ಮತ್ತೆ ತೋರ್ಸಣ.
ಹಾಯ್
ಹಾಂ, ಸೊ ಗೈಸ್, ಬಾವಿ ಈಶಾಗ ಈಶಾಡಕ್ಕೆ ಹೋಗೋದೇವ್ರಿ, ಅವಾಗ ಸಿಗ್ತೇವೆ. ಇವ್ರೇನು ಇನ್ನ ಸೌಂಡ ಚಾಲು ಮಾಡಕತ್ತಾರ ಹೇಳ್ರಿ ಹಿಂದೆ ಸಿಗ. ಸೊ ಗೈಸ್, ಫೈನಲಿ ಇವ್ರು ಸೌಂಡ್ ಚಾಲು ಮಾಡಿಬಿಟ್ಟಾರ್ರಿ.
ಚಂದನ ಚೆಲುವ ಚಂದ್ರ ನೀಗೆ
ಸೊ ಇವ್ರು ಚಾಲು ಮಾಡಿಬಿಟ್ಟಾರ್ರಿ.
ನಿನ್ನಾಯ ಪ್ರೀತಿ ಬೆಳದಿಂಗಳ
ಅಣ್ಣ, ಎರಡು ಮಾತು ಹೇಳಿ, ಚಾಲು ಆಯ್ತಲ್ಲ?
ಚಲೋ ಇದೆ.
ಜ್ಯೋತಿ ಹಾರಿ ಹೊಂಟೈತೆಲ್ಲೋ ನನ್ನ ಪ್ರೀತಿಯ ಬೆಳ್ಳಕ್ಕಿ, ಅದಾಳ ನೋಡು ಗೆಳೆಯ ನನ್ನ
ಸೊ ಇವ್ರ ಸೌಂಡ್ ಚಾಲು ಐತಲ್ರಿ.
ಹಾಯ್,
ಹುಡುಗಿ ಸಣ್ಣಾಕಿ. ಈ ಗೀತೆಗೆ.
ಗೈಸ್, ಈಗ ಹೊಂಟಿದೇವ ಈಶಾಡಕ. ನಮ್ಮ ಅಣ್ಣ ನೀವು ಸೌಂಡ ತಗೋ.
ಇದ ನಮ್ ತೌಶಿಪ್ ಚಡ್ಡಿ. ಹಾಯ್ ಗಾಯ್ಸ್, ಇವತ್ತು
ನಮಸ್ಕಾರ ರೀ, ನಾ ಮಾಡಕ್ ಹೊಂಟಿದ್ದು ಜಳಕ ರೀ.
ಹಾಂ, ನಡ್ರಿ ಜಳಕ ಮಾಡೋಣ.
ಅದು ನಮ್ಮ
ಫೈನಲಿ ಬಾವಿ ಕಡೆ ಬಂದೇವ್ರಿ. ಈಗ ಈಶಾಡು ನಡ್ರಿ ಅಣ್ಣ. ಈಶಾಡ್ತೀರಿ?
ಹಾ ರೀ,
ನಮ್ಮ ಅಣ್ಣಗೆ ಈಸ್ ಬರ್ತೀರಿ, ಈ ಅಣ್ಣಾಗ ಬರೋಲ್ರಿ.
ಹಾ ರೀ.
ನಮ್ಮ ವಾಚ್ಮ್ಯಾನ್ ರೀ, ವಾಚ್ ಸಾರಿ ರೀ, ಗ್ಯಾಂಗ್ಮ್ಯಾನ್ ರೀ ಇವ.
ಗ್ಯಾಂಗ್ಮನ್ ರೀ, ಗ್ಯಾಂಗ್ಮನ್.
ನೀವು ಭಾಳ ಕಟ್ಟು ಸುಳ್ಕಿ ಹೊಡಿತಾರ್ರಿ.
ಅಲ್ಲಿ
ಅಯ್ಯೋ, ನಮ್ಮ ಈಗ ನಿಮಗೆ ಗುರ್ತಿದ್ದಾರೆ.
ಅಲ್ಲಿ ಪಡಗಿ ಬಿಚ್ಚಿದವ್ರಿ ನಿನ್ನೆ.
ನಡ್ರಿ ಈಶಾಡುನ್ರಿ. ಅಂತ ಥರ ಸೌಂಡ್ ತಂದಾರಿ ಅಣ್ಣ, ಅಣ್ಣ ಸೌಂಡ್ ತಂದಾರಿ. ಫೈನಲಿ ನಮ್ಮ ಸುಬಾನ್ ಜಿಗಾಗತ್ತಾರೆ. ಹಾಂ, ಜಿಗಿತಾ ನೋಡ್ರಿ ಅಜುಗ.
ಅನ್ನ ಜಿಗದ್ರಿ.
ತಿನ್ನಿ ಬೇಕ್ರಿ.
ಈಗ ನಮ್ಮ ಅನ್ನ ಜಿಗ್ಬೇಕ್ರಿ. ತೋಸಿಪನ್ನ ತೋಸಿಪನ್ನ ಜಿಗಿತ್ರಿ.
ತನ್ರಿ ಈಗ.
ಬೋಲ್.
ಏನ ಸುಡ್ಗಿ ಹೊಡಿದಾನ ನೋಡ್ರಿ.
ಹಾಂ,
ಏ ಹೋಗ್ತಾರ್ರಿ ಕಶ ಫೋಟೋ.
ಸೊ ಗಾಯ್ಸ್, ಅನ್ನ ಎದ್ರಿ ನಡ್ರಿ, ನಾ ಜಿಗಿತಾನೀಗ. ಸೊ ಗಾಯ್ಸ್, ಈಗ ನಾ ಜಿಗಿತಾನ ನಡ್ರಿ.
ನೋಡ್ರಿ ಇವ್ ಜಿಗಾಕತ್ತಾರ್ರಿ. ನೋಡ್ರಿ ನಾ ಸಿಗ್ತೇನ್ರಿ.
ಈಗ ಸುಬ್ಬಣ್ಣನವ್ರು ಜಿಗಿತಾ ಇದ್ದಾರೆ, ತೌಶಿಪನವ್ರು ಜಿಗಿತಾ ಇದ್ದಾರೆ. ಈಗ ನಾವು challenge ಇಟ್ಟಿದಾವ್ರಿ.
ಯಾವ ದೇರ್ ತಕ ಇರ್ತಾನ ನೋಡ್ರಿ, ಅವ್ನು ಗೆಲ್ತಾರೆ. ಯಾವ ಜಲ್ದಿ ಆಡ್ತಾ ಅವ್ನು ಮೆಣ್ಸಿಕಾಯಿ ತಿನ್ಬೇಕ್ರಿ.
ತಿನ್ಬೇಕ್ರಿ.
ನಡ್ರಿ ನೋಡ್ರಿ ಯಾವ ಗೆಲ್ತಾ, ಯಾವ ಗೆಲ್ತಾ ನೋಡ್ರಿ ನೋಡ್ರಿ. ಯಾವ ಸೋಲ್ತಾ ನೋಡ್ರಿ ಅವ್ ಮೆಣ್ಸಿಕಾಯಿ ತಿನ್ಬೇಕ್ರಿ. ನೋಡ್ರಿ ಯಾವ ಸೋಲ್ತಾ ನೋಡ್ರಿ. ಗಾರಿ ಭಾಳ ತಗತ್ತೀರಿ. ಇವನ್ನ ಶಮ್ಮು video ಮಾಡ್ತಾರೆ. ನಾ ಸೋತಿದ್ದನ್ರಿ. ಈಗ ನಾ ಮೆಣ್ಸಿಕಾಯಿ ತಿನ್ಬೇಕ್ರಿ. ತಿನ್ಲಿಕ್ಕೆ ನಡೀತಿದೆ.
ಏ ತಿನ್ಬೇಕ.
ಸೊ ಗಾಯ್ಸ್, ಈಗ ತಿನ್ನೋಣ ನಡ್ರಿ ಮೆಣ್ಸಿಕಾಯಿ. ಮೆಣ್ಸಿಕಾಯಿ ತಿನ್ನೋಣ ನಡ್ರಿ.
ಅವ
ಗಾಯ್ಸ್, ಈಗ ಮೆಣ್ಸಿಕಾಯಿ ತಿಂದನ್ರಿ. ಅಷ್ಟು ಭೀ ಭಾಳ ತಿಂದಲ್ರಿ ಜರ, ಮತ್ತು ಉಳಿದನ್ರಿ. ಖಾರ ಭಾಳ ತೆಗಿತಿ, ಇನ್ನ ಖಾರ ಹತ್ತಾಗಿತ್ತರಿ. ಇಲ್ಲೇ ಮೆಣ್ಸಿಕಾಯಿ ಇದ್ದು ಇವು ನೋಡ್ರಿ, ಮೆಣ್ಸಿಕಾಯಿ ತಿರ್ಸಿ ಎಷ್ಟು ಹೌಸಾಗಿದಾರೆ.
ನೀವು ಅಮ್ಮನ್ ಬಂದಿದ್ರಿ ಇವತ್ರಿ.
ಆ ಅಮ್ಮನ ಇನ್ನ ಬಂದಾರ ಈಶಾಡಕ.
ರೀ ಅಲ್ಲಿ ಅಮ್ಮನ್ ಇದಾರಿ.
ಅವ್ನು ಭೀ ಬರ್ತಿದ್ದಂದ್ರೆ ಅವ್ನ್ ಭೀ challenge ತಿಳಿತೈತ್ರಿ.
ಅವ್ ಮೆಣಸಿನ್ಕಾಯಿ ತಿಂತಿದ್ ಬಿಡ್ರಿ.
ಖಾರ ಭಾಳ ಐತ್ರಿ. ಸೊ ಗೈಸ್, ಈಗ ಹೊಂಟೇವು ಮನಿಗೆ ರೀ. ಮತ್ತು ಬ್ಲಾಗ್ ಹೆಂಗೆ ಅನಿಸ್ತು ಕಮೆಂಟ್ ಹಾಕ್ರಿ. ಮತ್ತು ಮುಂದಿನ ಬ್ಲಾಗ್ನಾಗ ಸಿಗ್ತಾವೆ. ಮತ್ತೊಂದು ಬ್ಲಾಗ್ ಮಾಡ್ತೇವ್ರೆ, challenge ಅದ, ಸೈಕಲ್ challenge. ಮತ್ತು ನಮ್ಮ ಸುಬಾನ ಇರ್ತಾರೆ, ಶಮೀರ್ ಇರ್ತಾರೆ, ಇಲ್ಲಿಕ ತೋಸಿಪ್ಪ ಇರ್ತಾರೆ. ಆ ಬ್ಲಾಗ್ನಾಗ ನೋಡ್ರಿ ಯಾವ ಗೆಲ್ತ ನೋಡ್ರಿ. ಅವಾಗ ಇಲ್ಲೇ ಬ್ಲಾಗ್ ಎಂಡ್ ಮಾಡ್ತೇವೆ. ಮುಂದಿನ ಬ್ಲಾಗ್ನಾಗ ಸಿಗ್ತೇವೆ. Bye bye, take care.